ಅರಮನೆಯಿಂದ ಮಠ ಬೆಳೆದಿದೆ ವಿನಃ ಮಠದಿಂದ ಅರಮನೆ ಬೆಳೆದಿಲ್ಲ. ಅದು ಮಠದವರು ಮಾಡಬೇಕು ಅಂದರೆ ನಮ್ಮನ್ನೆಲ್ಲ ಅರಮನೆಯವ್ರನ್ನ, ನಮ್ಮಗಳನ್ನ, ಜನಾಂಗದವ್ರನ್ನ ಒಗ್ಗೂಡಿಸಿ ಏನು ಮಾಡಬೇಕು, ಎತ್ತು ಮಾಡಬೇಕು ಅಂಥೇಳಿ ಒಂದು ತೀರ್ಮಾನ ತೊಗೊಂಡು ಒಂದು ಒಳ್ಳೆ ಥರದಲ್ಲಿ ಮಾಡಿದರೆ ಏನೂ ತೊಂದರೆ ಇಲ್ಲ. ರಾಜೇಂದ್ರ ಶ್ರೀಗಳಿಗೆ ಒಂದು ಸರಿ ಹಾಸ್ಟೆಲ್ ಹುಡುಗರಿಗೆ ಊಟಕ್ಕೆ ಹಾಕೋಕ್ಕೆ ರೇಷನ್ ಇರಲ್ಲ, ಅವ್ರು ಚಿನ್ನದ ಕರಡಿಗೆ ಇಡಕ್ಕೆ ಹೋಗ್ತಾರೆ. ಅದು ಜಯಚಾಮರಾಜೇಂದ್ರ ಒಡೆಯರ್ ಗೊತ್ತಾಗಿ ಅವ್ರು ಕರೆಸಿ, ನಿಮ್ಮ ಮಠ ಒಂದು ನೆಟ್ ಲೆವೆಲ್ಗೆ ಬರೋವರೆಗೂ ನಾನು ನೋಡ್ಕೋತೀನಿ ಅಂತೇಳಿ ಅರಮನೆಯಿಂದ ನಡೆಸ್ತಾರೆ ಈ ಮಠದ ಒಂದು ವಿದ್ಯಾರ್ಥಿ ಹಾಸ್ಟೆಲ್ನ. ಇಷ್ಟೆಲ್ಲ ಇದ್ರೂ ಒಂದು ಕೃತಜ್ಞತೆ ಇಟ್ಕೊಂಡು ನಿಮಗೆ ವಿದ್ಯಾಪೀಠ ಎದುರುಗಡೆ ಅರಮನೆ ಮಹಾರಾಜರು ಕೊಟ್ಟಿದ್ದು, ಆಸ್ಪತ್ರೆ ಜಾಗ ಮಹಾರಾಜರು ಕೊಟ್ಟಿದ್ದು, JC campus ಮಹಾರಾಜರು ಕೊಟ್ಟಿದ್ದು, ಇಷ್ಟೆಲ್ಲ ಕೊಟ್ಟರು ಅವ್ರ ಮೇಲೆ ಇವ್ರಿಗೆ ಒಂದು ಕೃತಜ್ಞತೆ ಇಲ್ಲದೆ ಈ ರೀತಿ ಮಾಡಿದ್ದು ನಮಗೆಲ್ಲ ನೋವಾಗಿ ನಾವೆಲ್ಲ ಈ ಥರ ಒಂದು ಪ್ರತಿಭಟನೆಗಿಳಿದು ಅದು ಪ್ರತಿಮೆ ತೆರವುಗೊಳಿಸುವವರೆಗೂ ನಮ್ಮ ಹೋರಾಟ ನಿರಂತರ. ಅವರು ಅಷ್ಟು ಎಲ್ಲ ಸರಿಯಾಗಿದ್ದಿದ್ರೆ, ಕಾನೂನಾತ್ಮಕವಾಗಿದ್ದಿದ್ರೆ, ಕಾನೂನುಬದ್ಧವಾಗಿದ್ದರೆ ಅವರು ರಾತ್ರೋರಾತ್ರಿಯ ಪ್ರತಿಮೆ ನಿಲ್ಲಿಸುವ ಅವಶ್ಯಕತೆ ಇರಲಿಲ್ಲ. ಹೆಸರು ಲಿಂಗರಾಜ ಅರಸ್ ಅಂತ, ನಾನು ಅರಸು ಮಂಡಳಿ ಸಂಘದ ಅಧ್ಯಕ್ಷರು. ಇಲ್ಲಿ ನಮ್ಮ ಸಂಘದ ವತಿಯಿಂದ 2015ರಲ್ಲಿ ಗನ್ನವ್ ಸರ್ಕಲಲ್ಲಿ ಶ್ರೀಕಂಠದತ್ತ ಒಡೆಯರ ಪ್ರತಿಮೆ ನಿರ್ಮಾಣ ಮಾಡಬೇಕು ಅಂತ ಕೊಡ್ತಾರೆ. ಅದು ಕಾರ್ಪೊರೇಷನ್ ಅವರು ಸರ್ವೋಚ್ಚ ನ್ಯಾಯಾಲಯದ ಆದೇಶದ ವಿರುದ್ಧ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅದೇ 2015ರಲ್ಲಿ ರಾಜೇಂದ್ರ ಸ್ವಾಮಿಗಳ ಅವರ ಒಂದು ಜನ್ಮ ಶತಾಬ್ದಿ ಒಂದು ಸಮಿತಿ ಮಾಡಿಕೊಂಡು ಸಮಿತಿಯಿಂದ ಕಾರ್ಪೊರೇಷನ್ಗೆ ಒಂದು ಅರ್ಜಿ ಹಾಕ್ತಾರೆ. ಕಾರ್ಪೊರೇಷನ್ನು ಅವರ ಒಂದು ಮೀಟಿಂಗಲ್ಲಿ ನಡಾವಳಿನಲ್ಲಿ ಅದನ್ನು ಮಾಡ್ಬೋದು ಅಂತ ಪರ್ಮಿಷನ್ ಕೊಡ್ತಾರೆ. ಅದು ಒಬ್ಬರಿಗೆ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಬಂದರೆ ಇನ್ನೊಬ್ಬರಿಗೆ ಆದೇಶ ಲೆಕ್ಕಕ್ಕಿಲ್ದಂಗೆ ಆಯ್ತದೆ. ಆವಾಗ ಅವರು ಅದನ್ನು ವಿರುದ್ಧ ನಾವು 2017ರಲ್ಲಿ ಒಂದು ಹೋರಾಟ ಮಾಡ್ತೀವಿ. ಆ ಹೋರಾಟದ ಪ್ರಕಾರ ಸುಪ್ರೀಂ ಕೋರ್ಟ್ಗೆ, ಹೈಕೋರ್ಟ್ಗೆ ಹೋಗುತ್ತೆ. ಹೈಕೋರ್ಟ್ನವರು ಇದು ಹಸಿಂದು ಅಂತ ಸ್ಕ್ವಾಶ್ ಮಾಡ್ತಾರೆ. ಸ್ಕ್ವಾಶ್ ಮಾಡಿದ್ಮೇಲೆ ಅಲ್ಲಿಗೆ ನಿಂತಿರುತ್ತೆ. ಈಗ ಇವ್ರಿಗೆ ಇಲ್ಲೇನಾಗಿದೆ ನಿಮಗೆ ಗೊತ್ತಿರೋ ಹಾಗೆ, ಅರಮನೆಯಿಂದ ಮಠ ಬೆಳೆದಿದೆ ವಿನಃ ಮಠದಿಂದ ಅರಮನೆ ಬೆಳೆದಿಲ್ಲ. ಅದು ಮಠದವರು ಮಾಡಬೇಕು ಅಂದರೆ ನಮ್ಮನ್ನೆಲ್ಲ ಅರಮನೆಯವ್ರನ್ನ, ನಮ್ಮಗಳನ್ನ, ಜನಾಂಗದವ್ರನ್ನ ಒಗ್ಗೂಡಿಸಿ ಏನು ಮಾಡಬೇಕು, ಎತ್ತು ಮಾಡಬೇಕು ಅಂಥೇಳಿ ಒಂದು ತೀರ್ಮಾನ ತೊಗೊಂಡು ಒಂದು ಒಳ್ಳೆ ಥರದಲ್ಲಿ ಮಾಡಿದರೆ ಏನೂ ತೊಂದರೆ ಇಲ್ಲ. ಇಷ್ಟೆಲ್ಲ ಮಾಡಿಸ್ಕೊಂಡು ಅರಮನೆಯಿಂದ ಕೃತಜ್ಞತೆ ತೋರಿಸ್ಕೊಂಡು ಅವ ಒಂದು ಗೌರವವನ್ನು ಕೊಡ್ದಂಗೆ ಮಾಡ್ತಾ ಇರೋದ್ರಿಂದ ನಮಗೆಲ್ಲ ನೋವಾಗಿದೆ. ಆ ನೋವಿಗೆ ನಾವು ಸ್ಪಂದಿಸಿ ಎಲ್ಲಿ ಸುಪ್ರೀಂ ಕೋರ್ಟ್ ಆದೇಶದ ವಿರುದ್ಧ ತೆರವುಗೊಳಿಸಲೇಬೇಕು ಅಂತೇಳಿ ಮಾಡಿದಾಗ 2021ರಲ್ಲಿ ಹೈಕೋರ್ಟಿಂದ ಒಂದು ಕಮಿಟಿ ಫಾರಮ್ ಮಾಡಿಸ್ಕೊಂಡು ಜಿಲ್ಲಾಡಳಿತಕ್ಕೆ ಮಾಡಿಸ್ಕೊಂಡು ಅವ್ರಿಗೆ ಬೇಕಾದಾಗೆ ತಿರುಚಿ ಅಲ್ಲಿ ಒಂದು ಕಮಿಟಿ ಫಾರಮ್ ಮಾಡಿಕೊಂಡು ಕಮಿಟಿಯಿಂದ ಅದನ್ನು ಮಾಡ್ತಾರೆ. ಅದು 5ನೇ ತಾರೀಕು ಮೀಟಿಂಗ್ ಆಗುತ್ತೆ. 8ನೇ ತಾರೀಕು ಆರ್ಡ್ರ್ ಅಂದರೆ ಅದು ನಡವಳಿಕೆ ಪತ್ರ, ಅಂದರೆ ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಂತ, ಅದು ಆದೇಶ ಅಲ್ಲ. ಅದನ್ನೇ ಏನು ಮಾಡ್ತಾರೆ, ತಗೊಂಡೋಗಿ ಅದನ್ನು ಕೊಟ್ಟು 8ನೇ ತಾರೀಕು ಅವ್ರು ಆಚೆ ಬರುತ್ತೆ. 8ನೇ ತಾರೀಕು ಸಂಜೆ ಅವ್ರದ್ದು ನಡವಳಿಕೆ ಪತ್ರ ಬರುತ್ತೆ. 3 ಗಂಟೆಗೆ ರಾತ್ರೋರಾತ್ರಿ ಮೂರ್ತಿ ಉದ್ಭವ ಆಗಿಬಿಡುತ್ತೆ. ಎಲ್ಲರನ್ನೂ ಒಗ್ಗೂಡಿಸಿ ಈ ವಿಜೃಂಭಣೆಯಿಂದ ಮಾಡ್ಬೋದಾಗಿತ್ತು. ಅಥವಾ ಅದನ್ನು ಮೈಸೂರು ಅರಮನೆ, ಮೈಸೂರು ಪಾರಂಪರಿಕತೆಗೆ ಅದರಿಂದ ಧಕ್ಕೆ ಆಗುತ್ತೆ ಅನ್ನೋದು ಗೊತ್ತಾಯಿದ್ರು ಅದನ್ನು ಬಿಟ್ಟು ಅರಮನೆಯವ್ರು ಏನೋ ಮಾಡಲಿ ಆ ಜಾಗದಲ್ಲಿ ಅಂತ ಇವರು ಬೇರೆ ಎಲ್ಲಾದರೂ ಒಂದು ಕಡೆ ಬೇಕಾದಷ್ಟು ಜಾಗಗಳಿದೆ ಮೈಸೂರಲ್ಲಿ, ಇನ್ನೂ ಅದ್ಧೂರಿಯಾಗಿ ಒಂದು ದೊಡ್ಡ ಒಂದು ಪ್ರತಿಮೆನೆ ಮಾಡಿ ಮಾಡ್ಬೋದಾಗಿತ್ತು. ಅವ್ರು ಏನೇ ಕಟಕ್ ಬಿದ್ದಿದ್ದಾರೋ ಗೊತ್ತಿಲ್ಲ. ನಮಗೆ ರಾಜೇಂದ್ರ ಶ್ರೀಗಳ ಬಗ್ಗೆ ಅಪಾರ ಗೌರವವಿದೆ.
ಇವತ್ತು ಏನೋ ಸ್ಟೇ ಆರ್ಡ್ರು ಅಂತ ಹೇಳ್ತಿದ್ದಾರೆ ಅಥವಾ ಸಿಕ್ಕಿದೆಯಾ ನಿಮ್ಮ ಕೈಗೆ ಆರ್ಡರ್ ಬಂದಿದೆಯಾ?
ಇನ್ನೂ ನಮಗೆ ಗೊತ್ತಿಲ್ಲ. ನಮಗೆ ಬಂದ ಸುದ್ದಿ ಪ್ರಕಾರ ನಾವು ಇದನ್ನು ಇದಕ್ಕೆ ಮಾಡಿ 4ನೇ ತಾರೀಕು ಉದ್ಘಾಟನೆ ಮಾಡೋದಿತ್ತು ಅವರು. ನಾವು ಅದನ್ನು ಹೈಕೋರ್ಟ್ಗೆ ಹೋದ್ವಿ. ಹೈಕೋರ್ಟ್ನವ್ರು ಏನು ಮಾಡಿದ್ರು, ಇಬ್ಬರು ಡಬಲ್ ಬೆಂಚ್ ಅವರು, ಅವ್ರೇನು ಮಾಡಿದ್ರು, ಒಬ್ಬರು ಚೆನ್ನಾಗಿ ಬೈದರು ಮೌಖಿಕವಾಗಿ ಮಾಡ್ತಾರೆ ಸರಿಯಿಲ್ಲ ಅಂತ, ಇನ್ನೊಬ್ಬರು ನಾವು 4ನೇ ತಾರೀಕು ಅನ್ವೀಲ್ ಮಾಡ್ತಾರೆ, ಅದನ್ನು ಪ್ರತಿಮೆ ಅನಾವರಣ ಮಾಡ್ತಾರೆ ಅಂದಾಗ ಪ್ರೂಫ್ ಏನಿದೆ ಅಂದರೆ ನಮ್ಮ ಹತ್ರ ಪ್ರೂಫ್ ಇರಲಿಲ್ಲ, ಬರೀ ಕಿವಿ ಮಾತು. ಸೊ ಆವಾಗ ಏನು ಮಾಡ್ತಾರೆ ಅವರು, ಅದನ್ನು ಅಡ್ಜನ್ ಮಾಡಿಬಿಟ್ಟು ಎಲ್ಲ ಯಾರ್ಯಾರು ಸೈನ್ ಮಾಡಿದ್ರು 8 ಜನ ಜಿಲ್ಲಾಡಳಿತ ಅವ್ರಿಗೆಲ್ಲ ಒಂದು ನೋಟಿಸ್ ಕೊಡ್ತಾರೆ. ಆ ನೋಟಿಸಲ್ಲಿ ಏನಂದರೆ 15 ದಿವಸದೊಳಗೆ ನೀವು ಉತ್ತರ ಕೊಡಿ ಅಂತ. ನಾವು ಅಷ್ಟರೊಳಗೆ ಕಾಯ್ದೆ ಅದು because ಅದಕ್ಕೂ ಎಲ್ಲ ಕೈವಾಡಗಳು, ಚೀಫ್ ಜಸ್ಟಿಸು, AG ಎಲ್ಲರನ್ನೂ ಕೈವಾಡ ಮಾಡಿದ್ದಾರೆ, ಅದು ಗೊತ್ತು ನಮಗೆ. ಅದಕ್ಕೆ ನಾವು ನ್ಯಾಯಾಂಗ ನಾವು ನಿಂದನೆ ಆಗುತ್ತೆ ನಾವು ಜಾಸ್ತಿ ಮಾತಾಡಿದ್ರೆ. ಸೊ ಅದು ಬಿಟ್ಟು ಏನು ಮಾಡಿದ್ವಿ, ತಕ್ಷಣ ಮಾಡಿ ಸುಪ್ರೀಂ ಕೋರ್ಟ್ಗೆ ಹಾಕಿದ್ವಿ. ಸುಪ್ರೀಂ ಕೋರ್ಟು ಯಾರನ್ನೂ ಕೇರ್ ಮಾಡಲ್ಲ. ಇವತ್ತು ನಮ್ಮ ಒಬ್ಬರು ಕೊಟ್ಟರೆ ಇನ್ನು 100 ಕಡೆ ಕೊಡಬೇಕಾಗ್ತದೆ. ಇಡೀ ದೇಶದಲ್ಲಿ ಅರಾಜಕತೆ ಹೇಳ್ತಂತೆ ಸುಪ್ರೀಂ ಕೋರ್ಟ್ ಗೊತ್ತು. ಅದಕ್ಕೆ ಸುಪ್ರೀಂ ಕೋರ್ಟ್ ಅವ್ರು ತಡೆ ನೀಡಿದೆ ಅಂತ ಈಗ ತಾನೇ ನಮಗೆ ಬಂದ ಸುದ್ದಿ, ಇನ್ನೂ ನಮ್ಗೆ ಅಧಿಕೃತವಾಗಿ ಬಂದಿಲ್ಲ. ಅಧಿಕೃತವಾಗಿ ಬಂದಮೇಲೆ ತಮಗೆ ತಿಳಿಸ್ತೀವಿ.
ಸರ್ ಆಯ್ತು ಸರ್, ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಯಾರು ನಿರ್ಮಾಣ ಮಾಡ್ತಿದ್ದಾರೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ.
ನೋಡಿ ನೋಡಿ, ಇದು ದುರಂತ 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 ಅಂದರೆ ಕಾರ್ಪೊರೇಷನಲ್ಲಿ ನೀವೊಂದು ರೋಡ್ ಅಗಿಬೇಕಾದ್ರೂ ಅವ್ರು ಬಂದು ನಿಂತ್ಕೋತಾರೆ.
ಏನ್ ಸೀಕ್ರೆಸಿ ನಡೀತಾ ಇದೆ? ನಮ್ಮ ಡೆಮೋಕ್ರಸಿ ಹೇಗಿದೆ? ಹಾ
ಒಂದು ಸಣ್ಣ ಒಂದು ಅರ್ಧ ಅಡಿ ಸೆಟ್ ಬೇಕಾದರೆ ಅಭಯ ತಂದು ನಿಲ್ಲಿಸ್ಕೊಂಡು ಎಲ್ಲ ಕಾರ್ಮಿಕರನ್ನು ಹೊತ್ಕೊಂಡು ಹೋಗ್ತಾರೆ. ಇಂಥ ಒಂದು ದೊಡ್ಡ ಒಂದು ಕಾರ್ಯ ನಡೀತಾ ಇದ್ದರೆ ಅವ್ರು ಯಾರೂ ಇಲ್ಲ. ನಿನ್ನೆ ನಾವು ಗಲಾಟೆ ಮಾಡಿದಾಗ ಒಬ್ಬ ಹುಡುಗನ ಕಳಿಸಿದ್ದಾರೆ. ಹುಡುಗ 2015ನೇ ಇಸ್ವಿ ರೆಸೊಲ್ಯೂಷನ್ ತಗೊಂಬಂದು ಮಾತಾಡ್ತಾನೆ. ಅಲ್ಲಿ ಕಾರ್ಪೊರೇಷನ್ ಯಾವ ಅಧಿಕಾರಿನೂ ಬರ್ತಾ ಇಲ್ಲ, ಅದು ಯಾವ ಒಂದು ಪರ್ಮಿಷನ್ನು ಕೊಟ್ಟಿಲ್ಲ, ಯಾವ ಒಂದು ಲೈಸೆನ್ಸೂ ಇಲ್ಲ, ಅದಕ್ಕೊಂದು ಅನುಮತಿನೂ ಇಲ್ಲ. ಇವರೆಲ್ಲ ಎಲ್ಲ ಬಲವಂತದಲ್ಲಿ ನಡೀತಾ ಇರೋದು ಎಲ್ರಿಗೂ ಗೊತ್ತು. ಇದು ಓಪನ್ ಸೀಕ್ರೆಟ್, ಇದು ಯಾರು ಮಾಡಿಸ್ತಾ ಇದ್ದಾರೆ
ಹೌದು ಸರ್, ನಿರ್ಮಾಣ ನಡೀತಾ ಇರುತ್ತೆ, ಪೊಲೀಸರು ಕಾವಲಿಗೆಲ್ಲಿರ್ತಾರೆ, ಪೊಲೀಸರು ಕೂಡ ಮಾಹಿತಿ ಇರಲ್ವಾ ಸರ್ ಯಾರು ನಿರ್ಮಾಣ ಮಾಡ್ತಾರದು, ಏನ್ ಕತೆ ಸರ್, ಎಲ್ಲ ಸ್ಟ್ರೈಕ್ ಆಗ್ತಿದೆ.
ನೋಡಿ. ಅದು ಇದೇ ಜಿಲ್ಲಾಡಳಿತದ ದುರಂತ. ನಮಗೆ ಪೊಲೀಸ್ನವರು ಅಲ್ಲಿ ನ್ಯಾಯ ಕೇಳೋಕೆ ಹೋದವರು ಎತ್ತು ಒಳಗಾಗ್ತಾರೆ. ಅನ್ಯಾಯವಾಗಿ ಅಲ್ಲಿ ಮಾಡ್ತಾ ಇರೋದನ್ನು ಕೆಲಸಗಳು ಮಾಡ್ತಾ ಇದ್ದರೆ ಅದಕ್ಕೆ 25 ಜನ ಬೆಂಗಾವಲು ಕೊಡ್ತಾರೆ, ಸಪೋರ್ಟ್ ಕೊಡ್ತಾರೆ. ಅವ್ರಿಗೇನಾಯ್ತು, ಎಲ್ಲ ಪೊಲೀಸರೆಲ್ಲ ಸುತ್ತ ನಿಂತ್ಕೊಂಡು ಸಪೋರ್ಟ್ ಮಾಡಿದ್ಮೇಲೆ ಇನ್ನೂ ಸಂತೋಷ ಆಯಿತು. ಮೊದಲು ಕದ್ದು ಮುಚ್ಚಿ ಮಾಡ್ತಿದ್ದವ್ರು ಈಗ ರಾಜಾರೋಷವಾಗಿ ಮಾಡೋಕ್ಕೆ ಶುರು ಮಾಡಿದರು. ಅದಕ್ಕೆ ಅವನು ನಿನ್ನೆಯಿಂದ ಪ್ರತಿಭಟನೆ ಮಾಡಿ ನಿನ್ನೆಯಿಂದ ಇದನ್ನು ನಿಲ್ಲಿಸೋ ಕೆಲಸ ಮಾಡಿದ್ದೀವಿ. ನಿನ್ನೆಯಿಂದ ನಿಂತಿದೆ. ನೋಡೋಣ, ಸುಪ್ರೀಂ ಕೋರ್ಟ್ ಆರ್ಡ್ರು ಕಾಪಿ ಬಂದಮೇಲೆ ಅದೇನು ಹೇಳಿದ್ದಾರೆ ತಿಳ್ಕೊಂಡು ಅದರಂತೆ ಮುಂದುವರಿತೀವಿ.
Yes,
Thank you, thank you very much.
ಅಲ್ಲ, ಮಲ್ಲೇಶ್ವರ ಮಾಮೂಲಿ ಆ ಕಡೆ ಅಲ್ವಾ ಸರ್ ನೀನು?
ಹಾ ಅದೇ ಹೇಳ್ತಿರೋದು. ಒಳ್ಳೇದಾಗ್ಲಿ ಹಂಗಾರೆ. ಇಷ್ಟೇ ಆಯ್ತಾ?
ಇದು wrightnews.